ನನಗೆ ಏನು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀಯಾ? How dare you, ನನಗೆ ಚೀಟ್ ಮಾಡ್ತೀರಾ ಅಂತ ಸ್ವಲ್ಪ ಧ್ವನಿ ಎತ್ತಿ ಮಾತನಾಡಿದ. ಓಹೋ, ಇದಕ್ಕೇನ ಸಾಹೇಬ್ರು ಯಾವಾಗಲೂ ಹೊರಗಡೆ ಹೋಗ್ತಾ ಇದ್ದಿದ್ದು, ಯಾವಾಗ ನೋಡಿದ್ರೂ ಮನೆಗೆ ಬಂದಾಗ ಫೋನಲ್ಲಿ ಮಾತಾಡ್ತಾ ಇದ್ದಿದ್ದು ಅಂತ ಹೇಳಿದಳು ಇಂಚರ. ಇವರಿಬ್ಬರು ಸೇರಿಕೊಂಡು ನಮಗೆ ತುಂಬ ದಿನದಿಂದ ಯಾಮಾರಿಸ್ತಾ ಇದ್ದಾರೆ ಇಂಚರ. ನಾನು ನೋಡೋಣ ಅಂತ ಸುಮ್ಮನೆ ಇದ್ದರೆ ಅತಿಯಾಗಿ ಆಡ್ತಾ ಇದ್ದಾರೆ. ಹ್ಞೂ, ಅವತ್ತೇ ಗೊತ್ತಾಗಿದ್ದ ದಿನಾನೇ ಸರಿಯಾಗಿ ಬುದ್ಧಿ ಕಲಿಸಬೇಕಿತ್ತು ನೀನು ವಿರಾಟ್ ಅಂದಳು ಇಂಚರ. ಅನ್ಕೊಂಡೆ ಕಲಿಸೋಣ ಅಂತ, ಆದರೆ ಇನ್ನೂ ಅದೆಷ್ಟು ಆಟ ಆಡ್ತಾರೆ ನೋಡೋಣ ಅಂತ ಸುಮ್ಮನಿದ್ದೆ ಅಂದವ ಅವರನ್ನು ನೋಡುತ್ತಾ ಚಿರು ಆ ಕಡೆ ಈ ಕಡೆ ನೋಡುತ್ತಾ ಇದ್ದರೆ ಇಬ್ಬನಿ ತಲೆ ತಗ್ಗಿಸಿ ನಿಂತಿದ್ದಳು. ಭುವಿ ನಗುತ್ತಾ ಇದ್ದರೆ ವಿರಾಟ್ ಇಂಚರ ಕೋಪದಲ್ಲಿ ನಿಂತಿದ್ದರು. ಯಾಕೆ ನಮಗೆ ಮೋಸ ಮಾಡಿದ್ದು? ನಾವೇನಂತ ತಪ್ಪು ಮಾಡಿದ್ವಿ ಅಂದಳು ಇಂಚರ. ಮಾತಾಡ್ ಹೇಳಿ, ಯಾಕೆ ಹೀಗೆ ಮಾಡಿದ್ರಿ? ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾವು ಆ ಥರ ಏನೂ ಮಾಡಿಲ್ಲ ಅಂದಳು ಇಬ್ಬನಿ. ಏನೂ ಮಾಡಿಲ್ವಾ? ನೀವು ಇಬ್ಬರು ಮೀಟ್ ಮಾಡಿ ಮಾತಾಡ್ತಿರೋ ಫೋಟೋಗಳು ಇದ್ದಾವೆ ನಮ್ಮ ಹತ್ರ ಅಂದವನಿಗೆ ವಿರಾಟ್ ನನಗೆ ಇವರೆಲ್ಲ ನೋಡೋಕ್ಕೂ ಇಷ್ಟ ಆಗ್ತಿಲ್ಲ ಅಂದಳು ಇಂಚರ. ಇಬ್ಬನಿ ವಿರಾಟ್ ನೀನ ಎಷ್ಟು ಪ್ರೀತಿ ಮಾಡ್ತಿದ್ದ, ಈಗ ಮೋಸ ಮಾಡೋದು ಅಂದಳು ಭುವಿ. ಏನು ಗೊತ್ತಿಲ್ಲದವಳಂತೆ. ಅಮ್ಮ ಹೇಳಿದ್ರು ನಿನ್ನ ಮದುವೆ ಆಗಬೇಡ, ಭುವಿನ ಮದುವೆ ಮಾಡ್ಕೊ ಅಂತ. ನಾನು ಆವಾಗಲೇ ಅವರ ಮಾತು ಕೇಳಬೇಕಿತ್ತು, ಆದರೆ ಇವಾಗ ಅದೇ ಮಾಡ್ತೀನಿ ಅಂದಾಗ ಎಲ್ಲರೂ ಅವನ ಕಡೆ ನೋಡಿದರು. ನಿಂಗೆ ಡೈವರ್ಸ್ ಕೊಟ್ಟು ಇವಳನ್ನ ಮದುವೆ ಆಗ್ತೀನಿ ಅಂದವನೇ ಭುವಿ ಕಡೆ ನೋಡುತ್ತಾ will you marry me Bhuvi ಅಂದ. ಶೋರ್ ಅಂದಳು ಅವಳು ಖುಷಿಯಾಗಿ. ನೋಡು ಎಷ್ಟು ಪ್ರೀತಿ ಮಾಡ್ತಾಳೆ, ನನಗೆ ಇನ್ಮೇಲೆ ನೀನು ಬೇಡ ಅಂದಾಗ ನಂಗೂ ಅವನು ಬೇಡ ವಿರಾಟ್ ಅಂದಳು ಇಂಚರ. ಚಿರು ವಿರಾಟ್ ಕಡೆ ನೋಡಿ ಕಣ್ಣಲ್ಲೇ ಮಾತನಾಡಿದಾಗ ನನಗೆ ಎರಡು ಬಾರಿಸುವಷ್ಟು ಕೋಪ ಬರ್ತಿದೆ ಅಂದ ವಿರಾಟ್. ಹಾಗಾದರೆ ತಡ ಮಾಡಬೇಡ ವಿರಾಟ್, ಅವಳ ಕೆನ್ನೆಗೆ ಬಾರಿಸು ಅಂದಳು. ಇಂಚರ ಕಡೆ ನೋಡುತ್ತಾ ನಿಂಗೂ ಹಾಗೆ ಅನಿಸ್ತಿದ್ಯಾ ಅಂದಾಗ ಹ್ಞೂ ಅಂದಳು ಹುಡುಗಿ. ಹ್ಞೂ ಅಂದವನೇ ಇಬ್ಬನಿ ಮುಂದೆ ಹೋಗಿ ನಿಂತು ಇನ್ಮೇಲೆ ಯಾರಿಗೂ ಯಾವತ್ತೂ ಮೋಸ ಮಾಡುವ ಬುದ್ಧಿ ಮನಸ್ಸು ಬರಲೇಬಾರದು ಅಂದವನ ಕೋಪ ಆವೇಶ ಹೆಚ್ಚಾಗಿತ್ತು. ಇಷ್ಟು ದಿನದ ಎಲ್ಲ ಕೋಪ ಬೇಜಾರು ಆವೇಶವನ್ನೆಲ್ಲ ಒಟ್ಟಾಗಿ ತಗೊಂಡು ಒಂದೇ ಸಲ ಬಾರಿಸು ವಿರಾಟ್ ಅಂದಳು ಇಂಚರ. ಅವನಿಗೆ ಇನ್ನಷ್ಟು ಉತ್ತೇಜನ ಕೊಡುತ್ತಾ ಕೋಪದಲ್ಲಿ ಅವನ ಮುಖ ಕೆಂಪಾಗಿತ್ತು. ಎದುರು ಇದ್ದವಳನ್ನು ನೋಡುತ್ತಾ ತನ್ನೆಲ್ಲ ಶಕ್ತಿ ಬಿಟ್ಟು ಬಲವಾಗಿ ಬೀಸಿ ಏಟು ಬಿಟ್ಟಿದ್ದ ವಿರಾಟ್ ತನ್ನ ಹಿಂದೆ ನಿಂತಿದ್ದ ಭುವಿಗೆ. ಅವನ ಅನಿರೀಕ್ಷಿತ ಬಲವಾದ ಏಟಿನ ತೀವ್ರತೆ ತಾಳಲಾರದೆ ಕೆಳಗೆ ಬಿದ್ದಿದ್ದಳು ಭುವಿ. ಅವನು ಒಡೆದ ಏಟಿನ ಶಬ್ದಕ್ಕೆ ಬೆಚ್ಚಿದಳು ಇಬ್ಬನಿ. Wow, super Virat, super shot ಅಂದಳು ಇಂಚರ ಅವನಿಗೆ. ಕೆಳಗೆ ಬಿದ್ದವಳ ತೋಳಿಡಿದು ಮೇಲೆ ಎತ್ತಿದ ವಿರಾಟ್ ಎದ್ದೇಳ ಮೇಲೆ ಅಂದವ ಅವಳ ಇನ್ನೊಂದು ಕೆನ್ನೆಗೆ ಬೀಸಿದ್ದ. ಅವನ ಏಟಿಗೆ ಅವಳಿಗೆ ನಿಂತ ನೆಲವೆಲ್ಲ ಅಲುಗಾಡಿದಂಥ ಅನುಭವವಾಗಿತ್ತು. ತಲೆ ಚಕ್ಕರ್ ಬಂದು ಕಣ್ಣು ಮಂಜಾಗಿದ್ದು ಅಂತೂ ಸುಳ್ಳಲ್ಲ. ಏನೇ ಅನ್ಕೊಂಡಿದ್ಯಾ ನಿನ್ನ ನೀನು? ನನಗೆ ಫೋಟೋ ಕಳಿಸಿ ನನ್ನ ಹೆಂಡತಿ ಮೇಲೆ ಅನುಮಾನ ಬಂದು ಅವಳನ್ನು ಜಗಳ ಮಾಡಿ ದೂರ ಮಾಡ್ಕೊಳ್ತೀನಿ, ಆಮೇಲೆ ನಿನ್ನ ಕಟ್ಕೊಳ್ತೀನಿ ಅಂತ ಅನ್ಕೊಂಡಿದ್ದೀಯಾ? ಏನು ನೀನು ಒಬ್ಬಳೇನ ಬುದ್ಧಿವಂತೆ? ನನಗೆ ಅವತ್ತು ಫೋಟೋ ಬಂದ ಅರ್ಧ ಗಂಟೆಗೆ ನನ್ನ ಫ್ರೆಂಡ್ ಕಡೆಯಿಂದ ತಿಳಿತು ಕಣೆ, ಅದು ನಿನ್ನ ಅಡ್ರೆಸ್ ಪ್ರೂಫ್, ಅಲ್ಲಿರೋ ಇನ್ನೊಂದು ಸಿಮ್, ಅದರಲ್ಲಿ ಬಂದಿರೋ ಫೋಟೋಗಳು ಅವು ಅಂತ. ಆದರೆ ಅದನ್ನು ಕಳಿಸಿದ್ದ ಉದ್ದೇಶ ಗೊತ್ತಿರಲಿಲ್ಲ. ಅವತ್ತು ಸಂಜೆ ಇಬ್ಬನಿಗೆ ಚಿರು ಸಿಕ್ಕಿದ್ದು ಹೇಳಿದ್ಲು. ಎಲ್ಲೋ ಹೊರಗಡೆ ಹೋದಾಗ ಸಿಕ್ಕಿದ್ದಾರೆ, ನೀನು ನೋಡಿ ಫೋಟೋ ತೆಗೆದು ನನಗೆ ಕಳಿಸಿದ್ದೀಯಾ ಅಷ್ಟೇ ಅಂದ್ಕೊಂಡಿದ್ದೆ. ಆದರೆ ಅವತ್ತೇ ನೈಟ್ ನನಗೆ ಇಂಚರ ಕಾಲ್ ಮಾಡಿ ಮೀಟ್ ಮಾಡಬೇಕು ಅರ್ಜೆಂಟಾಗಿ ಬಾ ಅಂದಾಗ ಮನೆಗೆ ಹೋದಾಗಲೇ ನಿನ್ನ ನವರಂಗಿ ನಾಟಕ ಗೊತ್ತಾಗಿದ್ದು. ಅಬ್ಬಬ್ಬ, ಏನು ನಾಟಕ ಮಾಡ್ತೀಯೆ, ನಿಂಗೆ ಆಸ್ಕರ್ ಪ್ರಶಸ್ತಿ ಕೊಡಿಸೋಣ ಅಂದರೆ ಅದು ಕಡಿಮೆ ಆಗುತ್ತೆ ನೋಡು ಅಂದವ ಅವಳ ಕೆನ್ನೆಯನ್ನು ಒತ್ತಿ ಹಿಡಿದವನೇ, ಎಷ್ಟೇ ಕೊಬ್ಬು ನಿನಗೆ, ನನ್ನ ಲೈಫ್ನಲ್ಲಿ ಬಂದು ಆಟ ಆಡೋಕೆ, ಅದು ನನ್ನ ಹೆಂಡತಿ ನನ್ನ ಅಣ್ಣನ ಇಟ್ಕೊಂಡು ನನ್ನೇ ಆಡಿಸೋಕೆ ಬರ್ತೀಯಾ? ನೀನು ಚಾಪೆ ಕೆಳಗೆ ನುಸುಳಿದ್ರೆ ನಾವೆಲ್ಲ ಸೇರಿ ರಂಗೋಲಿ ಕೆಳಗೆ ನಿನ್ನಂತೆ ನಾಟಕ ಆಡಿ ನಿಂಗೆ ಇವತ್ತು ಕೆಂಡ ತೋಡಿದ್ವಿ. ಅವತ್ತು ಚಿರು ಎಲ್ಲ ವಿಷಯವನ್ನು ಇಂಚರಾಗೆ ನನಗೆ ಹೇಳಿದಾಗಲೇ ನಿನ್ನ ಗ್ರಹಚಾರ ಬಿಡಿಸೋಣ ಅಂದ್ಕೊಂಡೆ. ಆದರೆ ನಿಂಗೆ ಸ್ವಲ್ಪ ಖುಷಿ ಸಿಗಲಿ, ಇಷ್ಟೆಲ್ಲ ದೊಂಬರಾಟ ಆಡಿತೀಯ ಪಾಪ ಅಂತ ನಾವು ಸ್ವಲ್ಪ ನಿನ್ನ ನಾಟಕ ನೋಡ್ತಾ ಖುಷಿಪಟ್ಟಿದ್ದು ಅಂದವ, ನನ್ನ ಪಟ್ಕೊಳ್ಳೋಕೆ ನನ್ನ ಹೆಂಡತಿ ಮೇಲೆ ಕೆಟ್ಟ ಅಭಿಪ್ರಾಯ ಬರೋ ಥರ ಮಾಡ್ತಿದ್ದೀಯಲ್ಲ, ಅದರಲ್ಲೇ ಗೊತ್ತಾಗ್ತಿದೆ ನಿನ್ನ ಯೋಗ್ಯತೆ ಏನು ಅಂತ. ನಿನ್ನಂಥವಳನ್ನು ನಾನು ಮುಟ್ಟೋದಿರಲಿ, ಕನಸಲು ನೆನಪಿಸಿಕೊಳ್ಳುವುದಿಲ್ಲ ತಿಳ್ಕೊ. ಅಂಡ್ ನಿನ್ನ ಇಡೀ ಜಾತಕ ನನ್ನ ಕೈಯಲ್ಲಿದೆ ಕಣೆ ಅಂದವನನ್ನೇ ನೋಡಿದಳು ಭುವಿ ಉಗುಳು ನುಂಗುತ್ತಾ. ಅವಳ ಮುಖ ಊದಿದ ಪೂರಿಯಂತೆ ಉಬ್ಬಿಕೊಂಡಿತ್ತು. ಅಂದು ಕೆಂಪುಗೆ ಅವನ ಕೈ ಬೆರಳಚ್ಚು ಸ್ಪಷ್ಟವಾಗಿ ಕಾಣುತ್ತಿತ್ತು. ಏನು ಹೋಗ್ಲಿ, ಅತ್ತೆ ಮಗಳು ಅಂತ ಮೊದಲಿಂದ ಸ್ವಲ್ಪ ಸಲಿಗೆ ಕೊಟ್ರೆ ನನ್ನ ಹತ್ರ ನಿನ್ನ ತಗಡು ಬುದ್ಧಿ ತೋರಿಸ್ಬೇಡ, ಹುಷಾರು. ವಿರಾಟ್ನಲ್ಲೂ ಸರಿಸಿದ ಇಂಚರ ಅವಳಿಗೆ ತಾನೊಂದು ಏಟು ಕೊಟ್ಟು, ಏನೇ ಮಿಟುಕ್ಲಾಡಿ, ನಿನ್ನ ಮುಸುಡಿಗೆ ನನ್ನ ಆಟಿಟ್ಯೂಡ್ ಭಾವನೆ ಬೇಕಿತ್ತ? ಇನ್ನೊಂದು ಬಿಟ್ಟರೆ ಹಲ್ಲೆಲ್ಲ ಉದುರಿ ಹೋಗಿರಬೇಕು. ಆಹಾ, ಬಂದ್ಬಿಟ್ಟಳು ಅಮ್ಮಣ್ಣಿ, ಅದು ನನ್ನ ಗಂಡನ ಬ್ಲಾಕ್ಮೇಲ್ ಮಾಡಿ ಎದುರಿಸಿ ನನ್ನ ಇಬ್ಬನಿಗೆ ಮೋಸ ಮಾಡೋಕೆ ನೋಡ್ತೀಯಾ ನಿನ್ನಂತಹ ಮತ್ತೆ ಕೈ ಎತ್ತಿದಾಗ ಅವಳನ್ನು ತಡೆದು ನಿಲ್ಲಿಸಿದ ಚಿರು, ಇವಾಗ ನೀವು ಕೊಟ್ಟಿರೋ ಏಟಿಗೆ ಅವಳು ಸುಧಾರಿಸಿಕೊಳ್ಳೋಕೆ ಒಂದು ವಾರ ಆದರೂ ಬೇಕು, ಸ್ವಲ್ಪ ಸುಮ್ಮನಿರಿ ಅಂದವನೇ. ನೋಡು, ನೀನು ವಿರಾಟ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ದಿದ್ರೆ ಅವನ ಖುಷಿ ಬಯಸ್ತಾ ಇದ್ದೆ, ಈ ಥರ ಕಚಡ ಕೆಲಸ ಮಾಡ್ತಾ ಇರಲಿಲ್ಲ. ನಾನು ಅವತ್ತು ನೀನು ಹೇಳಿದಾಗ ಒಪ್ಪಿಕೊಂಡಿದ್ದು ಒಂದೇ ಕಾರಣಕ್ಕೆ, ನಿನ್ನಿಂದ ಇಬ್ಬನಿ ಅವರ ಜೀವಕ್ಕೆ ಏನು ಅಪಾಯ ಆಗದೆ ಇರಲಿ ಅಂತ ಅದನ್ನು ತಪ್ಪಿಸೋಕೆ ಅಷ್ಟೆ. ಇನ್ಮುಂದೆ ಆದರೂ ಬದಲಾಗುವಂದವ, ಬದಲಾಗದೆ ಇದ್ದರೆ ಹೀಗೆ ಇದ್ದು ಸಾಯಿ. ಆದರೆ ನನ್ನ ಗಂಡ, ನನ್ನ ಅಕ್ಕ ಮತ್ತೆ ನನ್ನ ಫ್ರೆಂಡ್ ತಂಟೆಗೆ ಏನಾದರೂ ಬಂದ್ಯೋ ನಿನ್ನ ಕೈಕಾಲು ಮುರಿದು ನಾಯಿಗೆ ಹಾಕ್ತೀನಿ ಅಷ್ಟೆ ಇಂಚರ ಹೇಳಿದಾಗ, ಹೇ, ನಾವೆಲ್ಲರೂ ಇವಾಗ ಪರಿಚಯ ಆಗಿರಬಹುದು, ಆದರೆ ನಮ್ಮೆಲ್ಲರ ಮಧ್ಯ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಅದಕ್ಕೆ ನಮ್ಮ ಮುಂದೆ ನಿನ್ನ ಆಟ ಏನು ನಡೆಯಲಿಲ್ಲ. ಇವಾಗ ಬಾ, ಕೆಳಗಡೆ ಎಲ್ಲರ ಮುಂದೆ ಹೇಳಿ ಇನ್ನಷ್ಟು ಮರ್ಯಾದೆ ಮಾಡಿಸ್ತೀನಿ ಅಂದ ವಿರಾಟ್. ಪ್ಲೀಸ್ ಬೇಡ ವಿರಾಟ್, ಮತ್ತೆ ಯಾವತ್ತೂ ನಿಮ್ಮ ತಂಟೆಗೆ ಬರಲ್ಲ ಅಂದವಳ ಮಾತು ಕೇಳದೆ ಅವಳ ರಟ್ಟೆ ಹಿಡಿದು ಕರೆದುಕೊಂಡು ಹೊರಡಲು ನಿಂತಾಗ, ಬೇಡ ವಿರಾಟ್, ಬಿಟ್ಟು ಬಿಡಿ ಅಂದಳು ಇಬ್ಬನಿ. ಯಾಕೆ? ಅವಳ ಕಡೆ ತಿರುಗಿ ಕೇಳಿದ. ಬೇಡ, ಅತ್ತೆಗೆ ಅವರ ಅಣ್ಣನ ಮಗಳು ಈ ಥರ ಮಾಡಿದ್ದಾರೆ ಅಂತ ಗೊತ್ತಾದರೆ ತುಂಬ ಬೇಜಾರು ಮಾಡಿಕೊಂಡು ನೊಂದುಕೊಳ್ಳುತ್ತಾರೆ, ಅದಕ್ಕೆ ನಾನು ಕೆಳಗಡೆ ಮಾತಾಡೋದು ಬೇಡ, ಇಲ್ಲಿಗೆ ಬನ್ನಿ ಅಂದಿದ್ದು. ಹ್ಞೂ ಹೌದು ವಿರಾಟ್, ಇಬ್ಬನಿ ಅವರು ಹೇಳುತ್ತಿರುವುದು ಸರಿಯಿದೆ. ಇವಳು ಬುದ್ಧಿ ಇಲ್ಲದೆ ಮಾಡಿದ ಕೆಲಸಕ್ಕೆ ಸಂಧ್ಯಾ ಅಮ್ಮಗೆ ನೋವಾಗುತ್ತೆ, ಪ್ಲೀಸ್ ಬೇಡ ಬಿಡು. ಚಿರುನು ಅದೇ ಹೇಳಿದಾಗ ಇಂಚರ ವಿರಾಟ್ ಮುಖ ನೋಡಿಕೊಂಡು, ನೀವಿಬ್ಬರು ಈ ಥರ ಇರೋದಿಕ್ಕೆ ಇವಳು ತನ್ನ ಬಾಲನ ನಿಮ್ಮ ಹತ್ತಿರ ಬಿಚ್ಚಿದ್ದು ಅಂದು ಅವಳನ್ನು ಬಿಟ್ಟು ವಿರಾಟ್ ನೀನು ಹೈದರಾಬಾದ್ನಲ್ಲಿ ಇದ್ದಾಗ ಅದು ಯಾವನ ಜೊತೆನೋ ಪ್ರೀತಿ ಅಂತ ಸುತ್ತಿ ಮಜಾ ಮಾಡಿರೋದು ಯಾರಿಗೂ ಗೊತ್ತಿಲ್ಲ ಅನ್ಕೊಂಬೇಡ. ನಿನ್ನ ಇಡೀ ಪುರಾಣ ನನ್ನ ಹತ್ರ ಇದೆ. ಇನ್ನೊಂದು ಸಲ ಏನಾದರೂ ಕಿತಾಪತಿ ಮಾಡೋಕೆ ನೋಡಿದರೆ ಅದೆಲ್ಲ ನಿಮ್ಮ ಅಪ್ಪ ಹತ್ರ ಹೋಗುತ್ತೆ, ಹುಷಾರು ಅಂದವನೇ ಇನ್ನೂ ಒಂದು ಗಂಟೆ ಟೈಮ್ ಕೊಡ್ತೀನಿ, ನಿನ್ನ ಗಂಟು ಮುಟ್ಟೆ ಕಟ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಿದರೆ ಸರಿ, ಇಲ್ಲ ಅಂದರೆ ಮತ್ತೆರಡು ಬೀಳ್ತಾವೆ ಅಂದಾಗ ಹೋಗ್ತೀನಿ ಅಂದಳು. ಹೊರಡಲು ತಿರುಗಿದಳು. ಹಲೋ ಮಿಸ್ ಡೌರಾಣಿ, ನನ್ನ ಗಂಡನ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಬಾ. ನಾನಾ? ಇನ್ನೇ ನಿಮ್ಮ ಅಜ್ಜನ? ನಾನೇ. ನನ್ನ ಮೆಣಸಿನಕಾಯಿಗೆ ಜೋರು ಮಾಡಲ್ಲ, ನೀನು ಅವಾಜಾಗ್ತೀಯ, ಅದಕ್ಕೆ ಬಾ ಅಂದಾಗ ಚಿರು ಬಳಿ ಬಂದು ಕೆಳಗೆ ಕುಳಿತವಳು ಕಂಡು ಹಿಂದೆ ಸರಿದ ಚಿರು, ನಂಗೇನು ಬೇಡ, ಇಬ್ಬನಿ ಅವರ ಹತ್ರ ಸಾರಿ ಕೇಳು ಅಂದಾಗ ಅವಳು ತಲೆ ತಗ್ಗಿಸಿದಳು ತನಗಾದ ಅವಮಾನಕ್ಕೆ. ಕೇಳ್ತೀಯೋ ಇಲ್ಲ ಅಂದ ವಿರಾಟ್. ಕೇಳ್ತೀನಿ ಅಂದವಳೆ ಚಿರು ಪಕ್ಕ ನಿಂತಿದ್ದ ಇಬ್ಬನಿಗೆ ಸಾರಿ ಇಬ್ಬನಿ ಅಂದವಳನ್ನು ಮೇಲೆ ಎತ್ತಿ ನಿಲ್ಲಿಸಿದ ಇಬ್ಬನಿ ಇನ್ಯಾವತ್ತೂ ಇಂಥ ಕೆಲಸ ಮಾಡಬೇಡ ಅಂದಾಗ ಅವಳು ತಲೆ ಆಡಿಸಿದಳಷ್ಟೆ. ಅವಳೇನು ಎಲ್ ಕೆ ಜಿ ಮಗುವಲ್ಲ, ನೀನು ಆ ಥರ ಹೇಳಿದರೆ ಕೇಳೋಕೆ, ದೊಡ್ಡ ಡೌರಾಣಿ ಅಲ್ವಾ ಅವಳು ಅಂದಳು. ಹೊಯ್, ನನಗೆ ನನ್ನ ಹೆಂಡತಿ ಮೇಲೆ ಬೆಟ್ಟದಷ್ಟು ನಂಬಿಕೆ ಇದೆ, ಸಾಗರದ ಆಳದಷ್ಟು ಪ್ರೀತಿ ಇದೆ. ನೀನಲ್ಲ, ನಿನ್ನಂಥ ಸಾವಿರ ಜನ ಬಂದರು ಹೇಳಿದ್ರು ನಾನು ನಂಬೋದಿಲ್ಲ ಅಂದ ವಿರಾಟ್. ಇವಾಗ ಅವಳ ಪ್ರೀತಿಯಿಂದ ಬದಲಾಗಿದ್ದೀನಿ, ಅದಕ್ಕೆ ಜಸ್ಟ್ ವಾರ್ನ್ ಮಾಡಿ ಬಿಡ್ತಾ ಇದ್ದೀನಿ. ಮೊದಲಿನಂತೆ ಇದ್ದಿದ್ರೆ ನಿನ್ನ ಸಾಯಿಸಿ ಪರಲೋಕಕ್ಕೆ ಕಳಿಸ್ತಿದ್ದೆ ಅಂದಾಗ ಪೆಚ್ಚಾದಳು ಹುಡುಗಿ. ಅವಳ ಮುಂದೆ ಚಿಟಿಕೆ ಹೊಡೆದು ಹಲೋ ಮಿಸ್ ಮಿಟಕ್ಲಾಡಿ, ನಂದು ಸೇಮ್ ಡೈಲಾಗ್ ಅಂದಳು ಇಂಚರ. ನಾನು ಇಬ್ಬನಿ ಅವರನ್ನು ಪ್ರೀತಿ ಮಾಡಿದ್ದು ಎಷ್ಟು ನಿಜಾನೋ ಇವಾಗ ಅವರು ನನಗೆ ಒಳ್ಳೆ ಫ್ರೆಂಡ್ ಅನ್ನೋದು ಅಷ್ಟೇ ನಿಜ ಅಂದ ಚಿರು. ಅದನ್ನೆಲ್ಲ ಇವಳಿಗೆ ಯಾಕೆ ಹೇಳ್ತೀಯ ಡಾರ್ಲಿಂಗ್, ನಮಗೆ ಗೊತ್ತಿದೆ ಅಂದಳು ಇಂಚರ. ಅಲ್ಲಿಂದ ಹೊರಗೆ ಹೋದಳು ಭುವಿ. ವಿರಾಟ್ ಇಂಚರ ಇಬ್ಬರು ಐಫೈ ಮಾಡಿಕೊಂಡರು. ಚಿರು ಇಬ್ಬನಿ ಅವರಿಬ್ಬರನ್ನು ನೋಡಿ ಮುಖ ಮುಖ ನೋಡಿ ನಕ್ಕರು. ಅವತ್ತು ಇಬ್ಬನಿಯನ್ನು ಮೀಟ್ ಮಾಡಿ ಬಂದ ಚಿರು ಮನಸ್ಸಿಗೆ ಇನ್ನೂ ಸಮಾಧಾನ ಆಗಲಿಲ್ಲ. ಸಂಜೆಯವರೆಗೂ ಒದ್ದಾಡಿದವನೇ ಇಂಚರ ಮುಂದೆ ಎಲ್ಲವನ್ನು ಹೇಳಿದ. ಇಂಚರ ಕೇಳಿ ಸ್ವಲ್ಪ ಯೋಚಿಸಿ ವಿರಾಟ್ನನ್ನು ಅಂದರೆ ರಾತ್ರಿ ಫೋನ್ ಮಾಡಿ ಮೀಟ್ ಮಾಡಲು ಹೇಳಿದಳು. ಅವಳ ಮಾತನ್ನು ಕೇಳಿ ಹೋಗಿದ್ದ ವಿರಾಟ್ಗೆ ಭುವಿ ಯೋಚನೆ ತಿಳಿದು ಅಲ್ಲೇ ಸಿಗಿದು ಹಾಕುವಷ್ಟು ಕೋಪ ಬಂದಿತ್ತು. ಆದರೆ ಚಿರು ದುಡುಕಬೇಡ, ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂದಾಗ ಒಪ್ಪಿದ ವಿರಾಟ್ ಮೂವರು ಸೇರಿ ಒಂದು ಪ್ಲಾನ್ ಮಾಡಿ ಅದರಂತೆ ನಾಟಕ ಮಾಡಲು ಶುರು ಮಾಡಿದರು. ಮೊದಲು ಇಬ್ಬನಿಯಿಂದ ಈ ವಿಷಯ ಮುಚ್ಚಿಟ್ಟಿದ್ದರು. ಆದರೆ ಚಿರು ನಾಟಕದಂತೆ ಅವಳಿಗೆ ಪದೇ ಪದೇ ಕಾಲ್ ಮಾಡಲು ಇರುವ ವಿಷಯವನ್ನು ಮೂವರು ಬಿಡಿಸಿ ಹೇಳಿದಾಗ ಅವಳು ಅವರ ಜೊತೆ ಭಾಗಿಯಾಗಿದ್ದಳು. ಅದೆಷ್ಟು ಚೆನ್ನಾಗಿ ನಾಟಕ ಆಡ್ತೀರಾ ನೀವು ಅಂದಳು ಇಬ್ಬನಿ. ಮತ್ತೆ ನಾವು ಅಂದರೆ ಕಡಿಮೆನಾ? ಭಾವನಾದಿನಿ ಮತ್ತೊಮ್ಮೆ ಐಫೈ ಮಾಡಿಕೊಂಡಿದ್ದರು ಅಲ್ವಾ? ಸೂಪರ್, ನನಗಂತೂ ನೀವು ಬೈಯುವಾಗ ನಗು ಬರುತ್ತಿತ್ತು, ಅದಕ್ಕೆ ನಿಮ್ಮ ಮುಖ ನೋಡದೆ ಅಲ್ಲಿ ಇಲ್ಲಿ ನೋಡ್ತಿದ್ದೆ ಅಂದ ಚಿರು. ಅವರೆಲ್ಲ ಅದರ ಬಗ್ಗೆ ಚರ್ಚಿಸಿದ ಮೇಲೆ ವಿರಾಟ್ ಇಬ್ಬನಿ ಬಳಿ ಬಂದು, ಯಾರೇ ಏನೇ ಅಂದರೂ ನಾನು ನಿನ್ನ ಯಾವತ್ತೂ ದೂರ ಮಾಡಿಕೊಳ್ಳಲ್ಲ ಮುದ್ದು, I love you ಅಂದವ ಎದೆಗೆ ಅಪ್ಪಿಕೊಂಡು ನೆತ್ತಿ ಚುಂಬಿಸಿದ.
ಚಿರು ತೋಳಿಗೆ ಹೊರಗಿದ್ದವಳನ್ನು ನೋಡುತ್ತಾ you are very sweet husband ಅಂದಳು. ನೀನು ಅಷ್ಟೇ ವಂಡರ್ಫುಲ್ ವೈಫ್ ಅಂದು ಅವಳ ಮೂಗು ಎಳೆದಿದ್ದ. ಹೀಗೆ ಮಾತನಾಡುತ್ತಾ ಇರಲು ಅವರನ್ನು ಹುಡುಕುತ್ತಾ ಬಂದ ಕಾರ್ತಿ, ಎಲ್ಲ ಇಲ್ಲಿ ಬಂದು ಏನು ಮಾಡ್ತಿದ್ದೀರಾ ಅಂದಾಗ ಇಲ್ಲಿ ಒಬ್ಬರಿಗೆ ದೆವ್ವ ಮೆಟ್ಕೊಂಡಿತ್ತು, ವಿರಾಟ್ ದೆವ್ವ ಬಿಡಿಸಿದ ಅಂದಳು ಇಂಚರ. ಯಾರಿಗೆ? ಅಣ್ಣ ಅದೆಲ್ಲ ಏನಿಲ್ಲ ಅಂದ ಇಬ್ಬನಿ ಅವನ ತೋಳಿಗೆ ಹೊರಗಿದ್ದಳು. ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿ ಕೆಳಗೆ ಬಂದಾಗ ಕಾರ್ತಿ ಮನೆಗೆ ಹೋಗ್ತೀವಿ ಅಂದಾಗ ಇವಾಗ ಬೇಡ, ಬೆಳಗ್ಗೆ ಹೋಗಿ ಅಂದು ಅವರನ್ನು ಚಿರು ಸುಜಾತ ಎಲ್ಲರನ್ನು ಉಳಿಸಿಕೊಂಡಿದ್ದರು ಭೂಪತಿ. ಅದರಂತೆ ಉಳಿದುಕೊಳ್ಳಲು ಒಪ್ಪಿದರು ಎಲ್ಲ. ಆದರೆ ಭುವಿ ಏನು ಅರ್ಜೆಂಟ್ ಅಂದು ತನ್ನ ತಾಯಿಯನ್ನು ಬಿಟ್ಟು ಅಲ್ಲಿಂದ ಕಾಲ್ಕಿತ್ತಿದ್ದಳು. ಮನಸ್ಸಲ್ಲಿ ದ್ವೇಷ ಎರಡು ಪಟ್ಟು ಜಾಸ್ತಿಯಾಗಿತ್ತು ಅವರೆಲ್ಲ ಮಾಡಿದ ಅವಮಾನಕ್ಕೆ. ಆದರೆ ತನ್ನ ಜುಟ್ಟು ವಿರಾಟ್ ಕೈಯಲ್ಲಿ ಇದ್ದಿದ್ದಕ್ಕೆ ಬಾಲ ಸುಟ್ಟ ಬೆಕ್ಕಿನಂತೆ ಆಗಿದ್ದಳು ಅವಳು. ಬೀನ್ ಬ್ಯಾಗ್ನಲ್ಲಿ ಕುಳಿತಿದ್ದ ವಿರಾಟ್ ತನ್ನ ಎದುರು ನಿಂತವಳನ್ನು ತನ್ನ ಮೇಲೆ ಎಳೆದುಕೊಳ್ಳುತ್ತಾ ಇವತ್ತು ಸೂಪರಾಗಿ ಕಾಣುತ್ತಿದ್ದೆ ಮುದ್ದು, ಆದರೆ ಮುದ್ದಾಡೋಕ್ಕೆ ಆಗಲಿಲ್ಲ ಅಂದಾಗ ಅವನ ಹಣೆಗೆ ಮುತ್ತಿಟ್ಟು thanks, ನನ್ನ ಇಷ್ಟು ಪ್ರೀತಿ ಮಾಡ್ತಾ ಇರೋದಕ್ಕೆ ಅಂದಾಗ thanks ನಿಮಗೆ ಹೇಳಬೇಕು, ನನ್ನ ಲೈಫ್ನಲ್ಲಿ ಬಂದಿದ್ದಕ್ಕೆ, ನನಗೆ ಪ್ರೀತಿ ಕೊಟ್ಟಿದ್ದಕ್ಕೆ, ನನ್ನ ಜೀವ, ನನ್ನ ಉಸಿರು, ನನ್ನ ಎದೆ ಬಡಿತ ಎಲ್ಲ ನೀನೇ ಇಬ್ಬನಿ, ಲವ್ you lot dear ಅಂದು ಅವಳಿಗೆ ಚುಂಬಿಸಿದ. ಅವನ ತೋಳಲ್ಲಿ ಬೆಚ್ಚಗೆ ಕುಳಿತಿದ್ದವಳನ್ನು ಮುದ್ದಿಸುತ್ತಾ ಅವಳನ್ನು ರಮಿಸುತ್ತಾ ಕತ್ತಲನ್ನು ಸರಿಸಿದ ವಿರಾಟ್. ಅವನಿಗೆ ಅವಳೇ ಜೀವ, ಅವಳಿಗೆ ಅವನೇ ಪ್ರಾಣ. ಇಬ್ಬರು ತಮ್ಮ ಪ್ರೀತಿ ಎಂಬ ಪ್ರಪಂಚದಲ್ಲಿ ಮುದ್ದಾಗಿ ಪ್ರಯಾಣಿಸುತ್ತಿದ್ದವು. ಮರುದಿನ ಎಲ್ಲ ತಿಂಡಿ ತಿನ್ನುವಾಗ ಕೆಲವೊಂದು ಪೇಪರ್ ಹಿಡಿದು ಬಂದ ಸಂಧ್ಯಾ ಅವರು ಅದನ್ನು ಭೂಪತಿ ಅವರಿಗೆ ಕೊಡಲು ಏನಿದು ಅನ್ನುತ್ತಾ ತೆಗೆದು ನೋಡಿದ ಭೂಪತಿ ಅವರು ಅದನ್ನು ನೋಡಿ ನಕ್ಕು, ನನಗೆ ಇದು ಹೊಳೆಯಲೇ ಇಲ್ಲ ಸಂಧ್ಯಾ ಅಂದು ಅದನ್ನು ವಿರಾಟ್ ಕೈಗೆ ವರ್ಗಾಯಿಸಿದರು. ಅವನು ಅದನ್ನು ನೋಡುತ್ತಾ thanks ma'am ಅಂದವನೇ ಚಿರುಗೆ ಕೊಡಲು ಚಿರು ನೋಡಿ ವಿರಾಟ್ ಭೂಪತಿ ಕಡೆ ನೋಡಲು ನಿಮಗೆ ಹನುಮೂನ್ಗೆ ಹೋಗಬೇಕು, ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ, ಅಲ್ಲಿಯೂ ಎಲ್ಲ ವ್ಯವಸ್ಥೆ ಆಗಿದೆ, ನೆಕ್ಸ್ಟ್ ವೀಕ್ ನಾಲ್ವರು ಹೋಗಿ ಅಂದರು ಸಂಧ್ಯಾ. ವಿರಾಟ್ ಇಬ್ಬನಿ ಇಂಚರ ಚಿರು ನಾಲ್ವರು ಖುಷಿಯಾದರು. ಕಾರ್ತಿಕ್ ಕೀರ್ತಿ ಮಧ್ಯಾಹ್ನದವರೆಗೂ ಜೊತೆಗಿದ್ದು ತಮ್ಮ ಮನೆಗೆ ನಡೆದರು. ಸುಜಾತ ಇಂಚರ ಚಿರು ಅವತ್ತು ಅಲ್ಲೇ ಉಳಿದುಕೊಂಡು ಮರುದಿನ ತಮ್ಮ ಮನೆಗೆ ನಡೆದರು. ಸಂಧ್ಯಾ ಅವರು ಸೊಸೆ ವಿಷಯದಲ್ಲಿ ಆಗಿದ್ದ ಬದಲಾವಣೆಯನ್ನು ನೋಡಲು ಆಗದೆ ಅಲ್ಲಿ ಇರಲು ಆಗದೆ ತಮ್ಮ ಮನೆಗೆ ಅಂದೇ ನಡೆದರು ಶಾರದಾ. ಒಟ್ಟಿಗೆ ಎಲ್ಲರ ಜೀವನದಲ್ಲೂ ಖುಷಿ ತುಂಬಿತ್ತು. ಆಫೀಸ್ಗೆ ಹೋಗಲು ರೆಡಿಯಾಗುತ್ತಿದ್ದ ಚಿರು ಅವನ ಬಳಿ ಬಂದು ಅವನ ಎದುರು ಕೈಕಟ್ಟಿ ಗೋಡೆಗೆ ಹೊರಗೆ ನಿಂತಿದ್ದಳು ಇಂಚರ. ಏನು ಸಾಹೇಬ್ರು ಇಷ್ಟೊಂದು ರೆಡಿ ಆಗ್ತಿದ್ದೀರಾ? ಅಯ್ಯೋ ಡ್ಯೂಟಿಗೆ ಹೋಗೋದು ಬೇಡವಾ? ಆಹಾ ಹೋಗಿ ಹೋಗಿ, ಆದರೆ ಇಷ್ಟೊಂದು ಮುದ್ದಾಗಿ ಕಾಣುವಂಥ ಶರ್ಟ್ ಹಾಕ್ಕೊಂಡು ಹೋಗಬೇಡಿ. ಯಾಕೆ? ಯಾಕೆಂದರೆ ನಿಮ್ಮ ಆಫೀಸ್ನಲ್ಲಿ ಹುಡುಗಿಯರು ಜಾಸ್ತಿ ಇದ್ದಾರೆ, ಅದಕ್ಕೆ ಯಾರಾದರೂ ನಿಮ್ಮ ಮೇಲೆ ಕಣ್ಣು ಹಾಕಿದ್ರೆ ಅಂತ. ನಿನಗೊಂದು ವಿಷಯ ಗೊತ್ತಾ? ನನ್ನ ಮೇಲೆ ಕ್ರಶ್ ಆಗಿದ್ದ ಹುಡುಗಿಯರು ಸಹ ಇವಾಗ ನನ್ನ ನೋಡೋಕ್ಕೆ ಭಯಪಡ್ತಾರೆ. ಯಾಕೆ? ನಿನ್ನ ಕಾರಣದಿಂದ. ಅಂದರೆ? ಹುಬ್ಬು ಗಂಟಿಕ್ಕಿ ಕೇಳಿದಳು.
ನಿನ್ನ ಬಜಾರಿ ಅವತಾರ ನೋಡಿ ಅವರ್ಯಾರು ನನ್ನ ತಂಟೆಗೆ ಬರಲ್ಲ ಅಂದನು ನಗುತ್ತಾ. ನಿಮ್ಮನ್ನ ಅಂತ ಅವನ ಕುತ್ತಿಗೆಗೆ ಕೈ ಹಾಕಿದಳು. ಅವನು ಅವಳ ಕೈ ತೆಗೆದು ಅವಳನ್ನು ಅಪ್ಪಿಕೊಳ್ಳುತ್ತಾ, ಇಷ್ಟೊಂದು ಪ್ರೀತಿ ಮಾಡೋ ಹೆಂಡತಿ ಜೊತೆಗೆ ಇರುವಾಗ ಬೇರೆ ಹುಡುಗಿರು ಯಾಕೆ ಬೇಕು ಅಲ್ವಾ ಹ್ಞೂ ಅಂದಳು ಅವಳು. ಅವಳನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಟಿಗೆ ತುಟಿ ಸೇರಿಸಿದ್ದ. ನಿಂಗೆ ಸಂಜೆ ಒಂದು ಸರ್ಪ್ರೈಸ್ ಇದೆ ಅಂದವ ಅವಳ ತುಟಿಗಳನ್ನು ಬಿಟ್ಟರೂ ಅವಳನ್ನು ಬಿಡದೆ ಇನ್ನೂ ತಬ್ಬಿ ಹಿಡಿದಿದ್ದ. ಏನು ಅಂದಳು ಕುತೂಹಲ ಕಣ್ಣಿಂದ. ಇವಾಗಲೇ ಹೇಳಿದರೆ ಅದು ಹೇಗೆ ಸರ್ಪ್ರೈಸ್ ಆಗುತ್ತೆ ಅಲ್ವಾ? ಅದನ್ನು ಮಧ್ಯಾಹ್ನ ಊಟಕ್ಕೆ ಬಂದಾಗ ಹೇಳ್ತೀನಿ. ಇವಾಗ ಹೇಳಿ ಪ್ಲೀಸ್. ಮಧ್ಯಾಹ್ನ ಬಂದಾಗ ಪಕ್ಕ ಹೇಳ್ತೀನಿ, ಆದರೆ ಒಂದು ಕಂಡೀಷನ್. ಏನು? ನಾನು ನಿನಗೆ ಅದೇನು ಅಂತ ಹೇಳಬೇಕು ಅಂದರೆ ಮಧ್ಯಾಹ್ನ ಊಟಕ್ಕೆ ಅಡುಗೆ ನೀನೇ ಮಾಡಬೇಕು. ಯಾವಾಗಲೂ ನಾನೇ ಮಾಡೋದು? ಓಯ್, ನನಗೂ ಗೊತ್ತು ಅಮ್ಮ ನಿನಗೆ ಹೆಲ್ಪ್ ಮಾಡ್ತಾರೆ ಅಂತ. ಇವತ್ತು ಏನು ಚಿಕ್ಕ ಹೆಲ್ಪ್ ಕೂಡ ತಗೊಳ್ಳದೆ ನೀನೇ ಮಾಡಬೇಕು. ಬೇಕಿದ್ರೆ ಏನಾದರೂ ಹೇಳಿಸ್ಕೊ ಅಷ್ಟೆ. ಓಕೆ ಓಕೆ, ಆದರೆ ಮಧ್ಯಾಹ್ನ ಹೇಳಬೇಕು ಪಕ್ಕ. ನಿನಗೆ ಹೇಳದೆ ಇರೋಕೆ ಆಗುತ್ತಾ? ಖಂಡಿತ ಹೇಳ್ತೀನಿ, ಆದರೆ ನೀನು ಚೀಟ್ ಮಾಡೋ ಹಾಗಿಲ್ಲ. ಸರಿ ಅಂದವಳೆ ಅವನ ಕೆನ್ನೆಗೆ ಮುತ್ತಿಟ್ಟಳು. ಅವನು ಅವಳಿಗೆ ಮುತ್ತು ಕೊಡಲು ಇಬ್ಬರು ಕೆಳಗೆ ಬಂದರು. ಸುಜಾತ ಅವರಿಗೆ ಇಂಚರಾಗಿ ಹೇಳಿದ್ದ ಅಡುಗೆ ಬಗ್ಗೆ ಅದರ ಕಂಡೀಷನ್ ಬಗ್ಗೆ ಹೇಳಿ ಆಫೀಸ್ಗೆ ನಡೆದಿದ್ದ ಚಿರು. ಮಧ್ಯಾಹ್ನ ಊಟಕ್ಕೆ ಸುಜಾತ ಅವರಿಂದ ಹೇಳಿಸಿಕೊಂಡು ಒಬ್ಬಳೆ ಅಡುಗೆ ಮಾಡಿದ್ದಳು ಇಂಚರ. ಊಟಕ್ಕೆ ಬಂದವ ಅಡುಗೆ not bad, ಪರವಾಗಿಲ್ಲ ಹಾಗೆ ಹೀಗೆ ಅಂದು ಅವಳನ್ನು ರೇಗಿಸುತ್ತಾ ಊಟ ಮುಗಿಸಿದ. ಇವಾಗ ಹೇಳಿ, ಏನು ಹೇಳಬೇಕು? ಅದೇನೋ ಸರ್ಪ್ರೈಸ್ ಅಂದಿದ್ರಿ. ನಾನಾ? ಇಲ್ವಲ್ಲ. ಸುಳ್ಳು ಹೇಳಿಬಿಡಿ, ಹೇಳಿ ಅದೇನು ಸರ್ಪ್ರೈಸ್? ಅದಾ, ಅದೇನೂ ಇಲ್ಲ, ನೀನು ಒಬ್ಬಳೆ ಅಡುಗೆ ಮಾಡಲಿ ಅಂತ ಹಾಗೆ ಹೇಳಿದ್ದು ಅಷ್ಟೇ, ಸುಮ್ಮನೆ. ನಿಮ್ಮನ್ನ ಅಂದವಳೆ ಅತ್ತೆ ನೋಡಿ ನಿಮ್ಮ ಮಗನ, ನಾನು ಅವನು ಹುಟ್ಟಿದಾಗಿನಿಂದ ನೋಡ್ತಾ ಇದ್ದೀನಿ ಮಗಳೇ. ಹೋಗಿ ನೀವು ಅಂದು ಮುಖ ಊದಿಸಿದಳು ಇಂಚರ. ಅವಳ ರೀತಿಗೆ ನಕ್ಕ ಸುಜಾತ, ಚಿರು ಪಾಪ ಯಾಕೋ ಆ ಹುಡುಗಿಗೆ ರೇಗಿಸ್ತೀಯ ಅಂದರು. ಸರ್ಪ್ರೈಸ್ ಇದೆ, ಆದರೆ ಇವಾಗ ಹೇಳೋದಿಲ್ಲ, ಸಂಜೆ ಹೇಳ್ತೀನಿ. ಇವಾಗ ಹೇಳಿ. ಇಲ್ಲ, ಸಂಜೆ ಅಂದು ಅವಳ ಕೆನ್ನೆಗೆ ಮುತ್ತಿಟ್ಟು ನಡೆದ. ಅವಳು ಮುಖ ಊದಿಸಿಕೊಂಡು ಕುಳಿತಳು. ಸಂಜೆ ಬೇಗ ಬಂದ ಚಿರು ಇಂಚರಾಗಿ ಹೊರಗೆ ಹೋಗುತ್ತಿರುವುದಾಗಿಯೂ ಬೇಗ ರೆಡಿ ಆಗುವಂತೆಯೂ ಹೇಳಿದ. ಇದೇನಾ ಸರ್ಪ್ರೈಸ್ ಅಂದಳು. ಹ್ಞೂ ಇದೆ, ಇನ್ನೊಂದು ಬೇಗ ರೆಡಿಯಾಗು ಅನ್ನಲು ಅವಳು ಕುಣಿಯುತ್ತಾ ರೆಡಿಯಾಗಲು ಹೋದಳು. ಇಬ್ಬರು ಕೆಳಗಡೆ ರೆಡಿಯಾಗಿ ಬಂದವರೇ ಸುಜಾತ ಅವರಿಗೆ ಹೊರಗಡೆ ಊಟ ಮುಗಿಸಿ ಬರುವುದಾಗಿ ಹೇಳಿ ನಡೆದರು. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಗೊತ್ತಾಗುತ್ತೆ ಅಂದು ಇಬ್ಬರು ಕಾರ್ ಹತ್ತಿದರು. ಕಾರು ಬಂದು ನಿಂತಿದ್ದು ಒಂದು ಸ್ಟಾರ್ ಹೋಟೆಲ್ ಮುಂದೆ. ಕಾರನ್ನು ಪಾರ್ಕ್ ಮಾಡಿ ಬಂದ ಚಿರು ಜೊತೆ ನಡೆದು ಬಂದ ಇಂಚರಾಗೆ ಎದುರು ಸಿಕ್ಕಿದ್ದು ಕಾರ್ತಿ ಮತ್ತು ಕೀರ್ತಿ. ಅಣ್ಣನನ್ನು ನೋಡಿ ಖುಷಿಯಿಂದ ತಬ್ಬಿಕೊಂಡ ಹುಡುಗಿ, ಅರೆ ನೀವು ಬಂದಿದ್ದೀರಾ ಅಂತ ಕೇಳಿದಾಗ ನಿಮ್ಮ ಅಕ್ಕ ಭಾವನು ಬಂದಿದ್ದಾರೆ ಅಂದ ಚಿರು. ನಿಜವಾಗಿಯೂ ಅವರು ಎಲ್ಲಿ ಅಂದಾಗ ಅವರು ಒಳಗಡೆ ಇರಬೇಕು, ಬನ್ನಿ ಹೋಗೋಣ ಅಂದು ಎಲ್ಲ ಜೊತೆಗೆ ಹೊರಗೆ ನಡೆದರು.
ಇಬ್ಬನಿ ಅಂಗೈಯಲ್ಲಿ ತನ್ನ ಕೈ ಸೇರಿಸಿದ ವಿರಾಟ್ ಅವಳ ಕೈ ನೋಡುತ್ತಾ ಏನೇನೋ ಮಾತನಾಡುತ್ತಾ ನಗುತ್ತಾ ಅವರಿಗಾಗಿ ಕಾಯುತ್ತಾ ಕುಳಿತಿದ್ದರು. ಇಬ್ಬನಿ ವಿರಾಟ್ ಬಂದವರನ್ನು ನೋಡಿ ನಗುತ್ತಾ ಇರಲು ಎಲ್ಲರೂ ಅಲ್ಲಿಗೆ ಬಂದು ಕುಳಿತವರೇ ಮಾತಿನಲ್ಲಿ ಮುಳುಗಿದ್ದರು. ಇದೇನ ಸರ್ಪ್ರೈಸ್ ಅಂದಳು ಇಂಚರ ಚಿರು ಕಡೆ ನೋಡುತ್ತಾ. ಹ್ಞೂ ಅಂದನು. ಇವಾಗ ಯಾಕೆ ಎಲ್ಲ ಹೀಗೆ ಸೇರೋ ಪ್ಲ್ಯಾನ್ ಅಂದಳು. ಖುಷಿಗೆ ಅಂದ ವಿರಾಟ್. ಯಾವ ಖುಷಿಗೆ ಅಂದಳು ಕೀರ್ತಿ. ಸುಮ್ಮನೆ ನಮ್ಮ ಬಾಳಲ್ಲಿ ಅಡ್ಡ ಇದ್ದ ಭುವಿ ಅನ್ನುವ ಕಲ್ಲನ್ನು ಸರಿಸಿದ್ದೀವಿ ಅದಕ್ಕೆ ಅಂದ ವಿರಾಟ್. ಎಲ್ಲರೂ ಓಕೆ ಅಂದು ಮಾತನಾಡುತ್ತಾ ಕುಳಿತರು. ಎಲ್ಲ ಒಂದೊಂದು ವಿಚಾರ, ಮಾತು, ತಮಾಷೆ, ಹರಟೆ, ನಗು, ರೇಗಿಸುವಿಕೆ ಎಲ್ಲದರ ಮಧ್ಯ ತಾವು ಇಷ್ಟಪಟ್ಟು ಆರ್ಡರ್ ಮಾಡಿದ ಊಟವನ್ನು ಮಾಡುತ್ತಾ ಇದ್ದರು. ಆ್ಯಕ್ಚುಲಿ ಎಲ್ಲರಿಗೂ ಇನ್ನೊಂದು ವಿಷಯ ಹೇಳಬೇಕು ಅಂತ ಅಂದ ಚಿರು. ಏನು ಅಂದರು ಎಲ್ಲ. ಇಂಚರಾಗೆ ಸಂಬಂಧಿಸಿದ್ದು ಅಂದಾಗ ಎಲ್ಲರೂ ಅವನನ್ನೇ ನೋಡುತ್ತಾ ಏನು ಅಂದರು. ಅವನು ಇಂಚರ ಮುಖ ನೋಡಿ ಇನ್ಮುಂದೆ ಇಂಚರ ಕಾಲೇಜಿಗೆ ಹೋಗ್ತಾಳೆ ಅಂದ. ವಾಟ್ ಶಾಕ್ನಿಂದ ಕೇಳಿದಳು ಇಂಚರ. ಎಲ್ಲರೂ ಆಶ್ಚರ್ಯದಿಂದ ಚಿರು ಇಂಚರ ಮುಖವನ್ನು ನೋಡಲು, ಯಾಕೆಲ್ಲ ಹಾಗೆ ನೋಡ್ತಾ ಇದ್ದೀರಾ? ಅವಳು ಅರ್ಧಕ್ಕೆ ಬಿಟ್ಟಿರೋ ಕಾಲೇಜ್ನ ಪೂರ್ತಿ ಮುಗಿಸ್ತಾಳೆ ಅಷ್ಟೆ. ನಾನು ಯಾವಾಗ ಹೇಳಿದೆ ಮುಗಿಸ್ತೀನಿ ಅಂತ? ನೀನು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ. ನಾನು ಹೋಗಲ್ಲ. ಯಾಕೆ? ನನಗೆ ಇಷ್ಟ ಇಲ್ಲ ಅದಕ್ಕೆ. ನಿಂಗೆ ಇಷ್ಟ ಆದರೂ ಇಲ್ಲ ಅಂದರೂ ನೀನು ಹೋಗ್ತೀಯ ಅಷ್ಟೆ. ಆಗಲೇ ಕಾಲೇಜಿನಲ್ಲಿ ನಿಂಗೆ ಲಾಸ್ಟ್ ಇಯರ್ಗೆ ಸೀಟ್ ಸಿಕ್ಕಿದೆ ಅಂದವ. ಹಾಂ, ನಾನು ಹೋಗಲ್ಲ, ಬೇಕಿದ್ದರೆ ನೀನು ಹೋಗು. ಚಿರು, ಸುಮ್ಮನೆ ಅಡ್ಮಿಷನ್ ಯಾಕೆ ಮಾಡಿಸಿದ್ರಿ? ಇವಳು ಹೋಗಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಅಂದ ಕಾರ್ತಿ. ಹಾಗೇನಿಲ್ಲ ಕಾರ್ತಿ, ಇವಾಗ ಅದೆಲ್ಲ ನಡೆಯಲ್ಲ, ಹೋಗಬೇಕು ಹೋಗ್ತಾಳೆ ಅಷ್ಟೇ ಅಂದ ಚಿರು. ಹಾಂ, ನಾನು ಹೋಗಲ್ಲ, ಏನು ಹೆದರಿಸ್ತಾ ಇದ್ದೀಯಾ, ಹೋಗಯ್ಯ ಅನ್ನಲು ಇಂಚರ ಚಿರು ಅವರು ಹೇಳ್ತಿರೋದು ಕರೆಕ್ಟ್ ಇದೆ, ಲಾಸ್ಟ್ ಇಯರ್ನ ಕಂಪ್ಲೀಟ್ ಮಾಡು ಅಂದಳು ಇಬ್ಬನಿ. ಇಬ್ಬನಿ, ನೀನು ಹಾಗೆ ಹೇಳ್ತಿದ್ದೀಯಾ? ಮುಖ ಚಿಕ್ಕದು ಮಾಡಿ ಕೇಳಲು ಇಂಚರ, ಎಲ್ಲ ನಿನ್ನ ಒಳ್ಳೆಯದಕ್ಕೆ ಹೇಳ್ತಿರೋದು, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ಅಂದ ಕಾರ್ತಿ. ಯಾರು ಏನೇ ಅಂದರೂ ನಾನು ಹೋಗಲ್ಲ ಅಂದಳು ಮತ್ತೆ ಮುಖ ತಿರುಗುತ್ತಾ. ಆ್ಯಕ್ಚುಲಿ ಇದನ್ನು ಮಧ್ಯಾಹ್ನನೇ ಹೇಳೋಣ ಅಂದ್ಕೊಂಡೆ, ಆದರೆ ಎಲ್ಲರನ್ನೂ ಮೀಟ್ ಮಾಡಿದಾಗ ಹೇಳೋಣ ಅಂತ ಸುಮ್ಮನಾದೆ ಅಂದ ಚಿರು. ಅಂದರೆ ಇದೇನ ನಿನ್ನ ಸರ್ಪ್ರೈಸ್? ಸಿಡುಕುತ್ತಾ ನುಡಿದಳು. ಹ್ಞೂ ಅಂದ. ಅವಳು ಮುನಿಸಿಕೊಂಡು ಮುಖ ತಿರುವಿ ಕುಳಿತಳು. ನಿನ್ನ ಈ ಮುನಿಸು ದಬ್ಬಾಳಿಕೆ ನಾಟಕ ಎಲ್ಲ ಬಿಟ್ಟು ಬಿಡು, ನಾನು ಇವಾಗ ಅದಕ್ಕೆಲ್ಲ ಬಗ್ಗಲ್ಲ. ಇಂಥ ನಾಟಕ ಮಾಡಿ ಸುಳ್ಳು ಹೇಳಿ ನನ್ನ ಹತ್ರ ಕೆಲಸ ಗಿಟ್ಟಿಸಿಕೊಂಡಿದ್ದೆ ನೀನು ಅನ್ನಲು, ಏನು ಸುಳ್ಳು ಹೇಳಿದ್ಲಾ, ಏನಂತ ಸುಳ್ಳು ಹೇಳಿದ್ಲು ಅಂದ ಕಾರ್ತಿ. ನಾನು ಅವತ್ತು ಹೇಳಿದ್ದೆ, ನೀನು ಏನೋ ನಾಟಕ ಮಾಡಿ ಸುಳ್ಳು ಹೇಳಿರ್ತೀಯ, ಅದಕ್ಕೆ ಕೆಲಸ ಸಿಕ್ಕಿದೆ ಅಂತ, ಹಾಗೆ ಮಾಡಿದ್ದೀಯಾ ಅಂದ ವಿರಾಟ್.
ಡಿಗ್ರಿ ಓದೋಕೆ ಮನೆಯಲ್ಲಿ ಕಷ್ಟ ಇದೆ ಅನ್ನೋ ಅನ್ನೋ ಥರ ಡೈಲಾಗ್ ಹೊಡೆದು ಕೆಲಸ ಸಿಕ್ಕಿಲ್ಲ ಅಂದರೆ ಅಮ್ಮ ಅಣ್ಣ ಅಪ್ಪ ಎಲ್ಲ ಹಾಗೆ ಅಂತಾರೆ, ಹೀಗೆ ಮಾಡ್ತಾರೆ, ಬೇಜಾರಾಗ್ತಾರೆ, ಹಾಗೆ ಹೀಗೆ ಕಷ್ಟ ಅಂತ ಕಣ್ಣೀರು ಹಾಕಿದ್ಲು ಅಂದ ಚಿರು. ಇಬ್ಬನಿ ಕಾರ್ತಿ ಇಬ್ಬರು ಅವಳ ಮುಖವನ್ನು ದುರುಗುಟ್ಟಿ ನೋಡಿದರು. ಕೀರ್ತಿ ಅವರನ್ನೇ ನೋಡುತ್ತಾ ಇದ್ದಳು. ವಿರಾಟ್ ಇಂಚರ ಮುಖ ನೋಡಿ ಇಷ್ಟೊತ್ತು ತಡೆದುಕೊಂಡಿದ್ದ ನಗುವನ್ನು ಹೊರಹಾಕಿದ್ದ. ಹೊಟ್ಟೆ ಹಿಡಿದುಕೊಂಡು ನಗುತ್ತಿದ್ದವನನ್ನು ನೋಡಿ ಕೋಪದಲ್ಲಿ ಕಣ್ಣು ಕಿರಿದು ಮಾಡಿಕೊಂಡು ಗುರಾಯಿಸುತ್ತಿದ್ದಳು ಇಂಚರ. ನೀವು ಯಾಕೆ ಹೀಗೆ ನಗ್ತಾ ಇದ್ದೀರಾ? ಇಬ್ಬನಿ ಅವನ ನಗು ನೋಡಿ ಕೇಳಿದಾಗ, ನಾನು ಅವತ್ತೇ ಗೆಸ್ ಮಾಡಿ ಹೇಳಿದ್ದೆ ಅಲ್ವಾ, ಇವಳು ಇಂಥದ್ದು ಏನೋ ನಾಟಕ ಮಾಡಿರ್ತಾಳೆ ಅಂತ. ಹಲೋ ಸಮಾಧಾನ, ನಾನೇನು ನಾಟಕ ಮಾಡಿಲ್ಲ. ಕೆಲಸ ಸಿಕ್ಕಿಲ್ಲ ಅಂದರೆ ಇವರೆಲ್ಲ ಹಾಡಿಕೊಂಡು ನಗ್ತಾರೆ ಅಂತ ಹಾಗೆ ಹೇಳಿದ್ದು ಅಷ್ಟೇ. ನಗ್ತಾರಂತೆ ನಗ್ತಾರೆ, ಇನ್ನೇನು ಮಾಡ್ತಾರೆ, ನಿಂದು ಯಾವಾಗಲೂ ಇದೇ ಆಯಿತು ಕಣೆ ಅಂದ ರೇಗಿದ ಕಾರ್ತಿ. ಅವಳು ಕಾಲೇಜಿಗೆ ಹೋಗ್ತಾಳೆ, ಕಳಿಸಿ ಚಿರು ಅಂದಳು ಇಬ್ಬನಿ. ಹ್ಞೂ ಕಳಿಸ್ತೀನಿ, ಇಂಜಿನಿಯರಿಂಗ್ ಮುಗಿಸಿ ಆಮೇಲೆ ಎಮ್ ಟೆಕ್ ಮಾಡಿಸ್ತೀನಿ ಅಂದ ಚಿರು ಮಾತಿಗೆ ಮುಖವನ್ನು ಗಡಿಗೆ ದಪ್ಪ ಮಾಡಿಕೊಂಡು ಕುಳಿತಿದ್ದಳು ಇಬ್ಬನಿ. ಇಂಚರ ವಿರಾಟ್ ಕಡೆ ನೋಡಿ ಬೇಡ ಅಂತ ಹೇಳು ಅನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿ ಹೇಳಲು ಅವಳಿಗೆ ಹ್ಞೂ ಅಂದವನ ಚಿರು ಯಾವ ಕಾಲೇಜ್ ಅಂದ. ಚಿರು ಕಾಲೇಜ್ ನೇಮ್ ಹೇಳಲು ಅದು ಬೇಡ ಅಂದು ತಾನೊಂದು ಹೆಸರೇಳಿ ಇದು ಚೆನ್ನಾಗಿದೆ, ತುಂಬ ಸ್ಟ್ರಿಕ್ಟ್ ಇದೆ, ಒಳ್ಳೆ ಕಾಲೇಜ್ ಅಂತ ಹೇಳಿ ಮತ್ತಷ್ಟು ಅವಳನ್ನು ರೇಗಿಸಿದ್ದ. ಅಂತೂ ಚಿರು ಅವಳನ್ನು ಹೊಲ್ಲದ ಮನಸ್ಸಿನಿಂದ ಕಾಲೇಜಿಗೆ ಕಳಿಸಲು ರೆಡಿಯಾಗಿದ್ದ. ವಿರಾಟ್ ಅಂತೂ ಬೇಕು ಬೇಕು ಅಂತಾನೆ ಅವಳನ್ನು ಮತ್ತಷ್ಟು ರೇಗಿಸಿ ಮಜಾ ತಗೊಂಡಿದ್ದ. ಮನೆಗೆ ಬಂದಾಗಲೂ ಚಿರು ಸುಜಾತಾರ ಬಳಿ ಇಂಚರ ಕಾಲೇಜಿಗೆ ಹೋಗುವ ವಿಷಯ ಹೇಳಿದಾಗ ಅವರು ಮೊದಲು ಇಂಚರ ಪರ ಮಾತನಾಡಿದರು. ಚಿರು ಕೊನೆಗೆ ಅವರನ್ನು ಒಪ್ಪಿಸಿದ್ದ. ರಾತ್ರಿ ಮುನ್ನಿಸಿನಿಂದಲೇ ಅವನಿಗೆ ಬೆನ್ನು ಹಾಕಿ ಮಲಗಿದ್ದಳು ಇಂಚರ. ಅವನು ಎಷ್ಟೇ ಹೇಳಿದರೂ ಕೇಳದೆ, ಮಾತನಾಡಿಸಿದರೂ ಮಾತನಾಡದೆ ಮಲಗಿದ್ದವಳ ಅಪ್ಪಿ ಮಲಗಿದ್ದ Chiru. Records, assignment, exam, book ಅದೆಲ್ಲ ಅವಳ ಮುಂದೆ ನಿಂತು ಡ್ಯಾನ್ಸ್ ಮಾಡುತ್ತಿರುವಂತೆ ಕಣ್ಣ ಮುಂದೆ ಬರಲು ಹಾ ಅಂತ ಕಿರುಚುತ್ತಾ ಮೇಲೆ ಎದ್ದಳು ಇಂಚರ. ಅವಳಿಗೆ ನಿದ್ದೆಗಣ್ಣಲ್ಲೂ ಭಯ ತರಿಸಿತ್ತು ಇವತ್ತು ಚಿರು ಹೇಳಿದ್ದು. ಏನಾಯಿತು ಇಂಚರ ಅಂದು ಅವಳ ತಲೆ ಸವರಿ ನೀರು ಕುಡಿಸಿದ ಚಿರು. ಘಟ್ಟಘಟ್ಟನೆ ನೀರು ಕುಡಿದವಳೆ, ನನಗೆ ಕನಸಲು ಅದೇ ಬುಕ್ ಎಕ್ಸಾಮ್ ಕಾಣ್ತಿದೆ, ನಾನು ಕಾಲೇಜಿಗೆ ಹೋಗಲ್ಲ ಅಂತ ಅಳುಮುಖ ಮಾಡಿ ಹೇಳಿದಾಗ ಅಷ್ಟೇ ತಾನೆ, ಅದರ ಬಗ್ಗೆ ಮುಂದೆ ಆಮೇಲೆ ಮಾತಾಡೋಣ, ಇವಾಗ ಆರಾಮಾಗಿ ಮಲಗು ಅಂದಾಗ ಇಲ್ಲ ನಾನು ಹೋಗಲ್ಲ ಅಂದರೆ ಹೋಗಲ್ಲ ಕಣಯ್ಯ ಅಂದಳು ಕೋಪದಲ್ಲಿ. ಓಕೆ, ಇಂಜಿನಿಯರಿಂಗ್ ಮುಗಿಸಿ ಎಮ್ ಟೆಕ್ ಬೇಡ ಅಂತ ಅಂದಾಗ ಮುಖ ದಪ್ಪ ಮಾಡಿಕೊಂಡು ಮುಖದ ತುಂಬ ಮುಸುಕೊದ್ದು ಮುನಿದು ಮಲಗಿದಳು ಇಂಚರ. ಚಿರು ತಾನು ಅವಳನ್ನು ರಮಿಸುತ್ತಾ ಮಲಗಿದ್ದ. ಮನೆಗೆ ಬಂದರೂ ವಿರಾಟ್ ನಗು ಕಡಿಮೆಯಾಗಿರಲಿಲ್ಲ. ಇಂಚರ ಮುಖ ನೆನೆದು ನೆನೆದು ನಗುತ್ತಿದ್ದ. ಸಾಕು ನಕ್ಕಿದ್ದು, ಅವಾಗ್ಲಿಂದ ಹೀಗೆ ನಗ್ತಿದ್ದೀರಾ? ಹೇ, ನಿನ್ ತಂಗಿ ಮುಖ ನೋಡಿದ್ಯಾ? ಪಾಪ ಅವಳು ಬಂದಾಗ ಇದ್ದ ಖುಷಿ ಕಾಲೇಜ್ ಅಂತ ಹೇಳಿದ ಹಾಗೆ ಮಾಯ ಆಗೋಯ್ತು. ಅವಳು ಮೊದಲಿಂದಾನು ಹಾಗೆ, ಓದೋದು ಬರೆಯೋದು ಅಂದರೆ ಏನಾದರೂ ಕುಂಟು ನೆಪ ಹೇಳೋಳು. ಪಾಪ ನಮ್ಮಣ್ಣ ಅವಳನ್ನು ಓದಿಸೋಕೆ ಹೋಗ್ತಾ ಇದ್ದಾನೆ, ಇನ್ನೂ ಏನೇನು ಮಾಡ್ತಾಳೋ.
ಅವಳು ಹೋಗಲ್ಲ ಬಿಡಿ ಅಲ್ವಾ, ನನಗೆ ಅದರಲ್ಲಿ ಸ್ವಲ್ಪನೂ ಡೌಟೇ ಇಲ್ಲ ಅಂದು ಅವಳನ್ನು ಬಳಸಲು ಅವನ ಕೆನ್ನೆ ಹಿಂಡಿದಳು ಇಬ್ಬನಿ. ಅವಳನ್ನು ಗಟ್ಟಿಯಾಗಿ ಬಂಧಿಸಿದ್ದವು ಅವನ ಕೈಗಳು. ಅವಳನ್ನು ಕೊಂಚವೂ ಬಿಟ್ಟಿರಲಾರ ಅವನು. ವಿರಾಟ್ ಇಬ್ಬನಿ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಸಾಗುತ್ತಿತ್ತು. ಇಬ್ಬರ ನಡುವೆ ಹೊಂದಾಣಿಕೆ, ನಂಬಿಕೆ ಗಟ್ಟಿಯಾಗಿ ಬೇರೂರಿತ್ತು. ವಿರಾಟ್ ಅಂತೂ ತನ್ನವಳ ನೆರಳಾಗಿ, ಅವಳ ಮುಖದಲ್ಲಿ ನಗುವಾಗಿ, ಅವಳಿಗೆ ಧೈರ್ಯವಾಗಿ, ಅವಳಿಗೆ ಆಸರೆಯಾಗಿ ಇರುತ್ತಿದ್ದ. ಭೂಪತಿ ಅವರು ತಮ್ಮ ಇಬ್ಬರು ಮಕ್ಕಳ ಮುದ್ದಾದ ಸಂಸಾರ ನೋಡುತ್ತಾ ಖುಷಿಪಟ್ಟರೆ, ತಮ್ಮಿಂದ ಒಂದು ಮಟ್ಟಿಗೆ ಹಾಳಾಗಿದ್ದ ತಮ್ಮ ಮಗನ ಜೀವನ ಮೊಮ್ಮಕ್ಕಳ ಕಾಲದಲ್ಲಿ ಸರಿಯಾಗಿತ್ತು ನೋಡಿ ನೆಮ್ಮದಿಯಿಂದ ಕಾಲ ತಳ್ಳುತ್ತಿದ್ದರು ವೆಂಕಟನಾಥ್. ಸಂಧ್ಯಾ ಅವರಿಗೆ ಅಂತಸ್ತು ಪ್ರತಿಷ್ಠೆ ಎಷ್ಟು ಮುಖ್ಯವೋ ಅದಕ್ಕಿಂತ ಎರಡು ಪಟ್ಟು ಮುಖ್ಯ ಅವರಿಗೆ ಅವರ ಮಗನ ಖುಷಿ. ಅದರಂತೆ ಅವರು ಅವನ ನಗು ಖುಷಿ ನೋಡಿ ಎಲ್ಲ ಮರೆತು ಇಬ್ಬನಿಯನ್ನು ಮನಸಾರೆ ಸೊಸೆ ಅಂತ ಒಪ್ಪಿಕೊಂಡಿದ್ದರು. ಚಿರು ಮೇಲಿನ ಪ್ರೀತಿ ಇಂಚರಾಗಿ ದುಪ್ಪಟ್ಟಾಗಿತ್ತು. ಅವನ ಒಳ್ಳೆತನ ಅವಳನ್ನು ಪ್ರತಿದಿನ ಅವನಿಗೆ ಸೋಲುವಂತೆ ಮಾಡುತ್ತಿತ್ತು. ಚಿರುನ ದಿನ ಕಾಡಿಸುತ್ತಾ, ಮುದ್ದಿಸುತ್ತಾ, ಗೋಳಿಯುತ್ತಾ, ರೇಗಿಸುತ್ತಾ ಅವನನ್ನು ಪೀಡಿಸೋದೇ ಅವಳ ಕೆಲಸವಾಗಿತ್ತು. ಸುಜಾತ ಅವರು ಹೇಳಿಕೊಟ್ಟ ಅಡುಗೆ ಮಾಡುತ್ತಾ ಅವರೊಂದಿಗೆ ಹೊಂದಿಕೊಂಡು ಉತ್ತಮವಾಗಿ ಜೀವನ ಸಾಗಿಸುತ್ತಿದ್ದರು. ಚಿರು ಇವಾಗ ಸಂಪೂರ್ಣವಾಗಿ ಇಂಚರ ಪ್ರೀತಿಗೆ ಮನಸೋತಿದ್ದ. ಅವಳ ತುಂಟಾಟವನ್ನು ಖುಷಿಯಿಂದ ಅನುಭವಿಸುತ್ತಾ, ಅವಳ ಅಡುಗೆಯ ಬಗ್ಗೆ ರೇಗುವಂತೆ ಹೇಳಿ, ಅವಳು ಕೋಪಗೊಂಡಾಗ ಅವಳನ್ನು ಮುದ್ದಿಸುತ್ತಾ ಸುಂದರ ಬದುಕನ್ನು ಜೀವಿಸುತ್ತಿದ್ದ ಚಿರು. ಕಾರ್ತಿಗೆ ಮನೆಯಲ್ಲಿದ್ದ ಚಿಕ್ಕ ಪುಟ್ಟ ಸಾಲಗಳು, ಪ್ರಾಬ್ಲಮ್ಗಳು ಎಲ್ಲವೂ ಬಗೆಹರಿದಿತ್ತು. ಒಟ್ಟಾಗೆ ಎಲ್ಲರ ಜೀವನದಲ್ಲಿ ನಗು, ಪ್ರೀತಿ ತುಂಬಿಕೊಂಡಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.